ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಚೆನ್ನಾಗಿದ್ದೀನಿ ನೋಡಿ. ಇವತ್ತು ಸ್ವಲ್ಪ ಗಾರ್ಡನಲ್ಲಿ ಹೂವು ಕೀಳಕ್ಕೆ ಬಂದಿದ್ದೀನಿ. ಇದು ಒಂದು ಇವು ತುಂಬ ದಿನದ ಮೇಲೆ ಅರಳಿದೆ. ಆಮೇಲೆ ಬೆಳಗ್ಗೆನೇ ನೀರು ಹಾಕಿ ಸ್ಪ್ರೇ ಮಾಡಿರೋದ್ರಿಂದ ಹೂವುಗಳು ಫ್ರೆಶ್ಶಾಗಿ ಕಾಣಿಸ್ತಾ ಇದೆ. ಇವತ್ತು ಸ್ವಲ್ಪ ಹೂವು ಜಾಸ್ತಿನೇ ಬಿಟ್ಟಿದ್ದಾವೆ ಅನಿಸುತ್ತೆ ಒಂದೊಂದು ಸರಿ. ನೀವು ಗಿಡಗಳನ್ನ ನೋಡಿದರೆ ಗೊತ್ತಾಗುತ್ತೆ, ಎಲೆಗಳು ಕಮ್ಮಿ, ಬರೀ ರೆಂಬೆ ರೆಂಬೆ ಆಗಿದ್ದಾವೆ. ಯಾಕೆಂದರೆ ಎಲೆಗಳು ಉದುರೋಕ್ಕಾಲ, ಅದು ಅಲ್ಲದೆ ಗಿಡಗಳು ದೊಡ್ಡದಾಗಿ ಬೆಳೆದು ರೆಂಬೆಗಳೇ ಜಾಸ್ತಿ ಇದ್ದಾವೆ. ಅವನ್ನೆಲ್ಲ ಪ್ರೂನ್ ಮಾಡಿದ್ರೆ ಮತ್ತೆ ಚಿಗುರು ಬಂದು ಚೆನ್ನಾಗಾಗುತ್ತೆ. ಇವಾಗ ಸದ್ಯಕ್ಕೆ ಮಾಡೋಕ್ಕೋಗಲ್ಲ, ಎಲ್ಲ ಕೆಲಸ ಆದಮೇಲೆ ಲಾಸ್ಟಲ್ಲಿ ಆ ಪ್ರೂನ್ ಮಾಡೋದು ಇಟ್ಕೊಳ್ತೀನಿ. ಇವಾಗ ನಾನು ಸ್ವಲ್ಪ ಹೂವು ಬೆಳಗ್ಗೆನೇ ಬಂದಿದ್ದು, ಸುಮಾರು ಎಂಟೂವರೆ ಒಂಬತ್ತು, ಇವು ಹತ್ತು ಗಂಟೆ ಮೇಲೆ ಅರಳುತ್ತೆ. ಆದ್ರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಹೂವು ಕೀಳಕ್ಕೆ ಬಂದಿದ್ದೀನಿ. ಕಿತ್ಬಿಟ್ಟು ಎಷ್ಟು ಬರುತ್ತೆ ಅಂತ ತೋರಿಸ್ತೀನಿ. ಯಾಕೆಂದರೆ ಇವತ್ತು ಸ್ವಲ್ಪ ಹೂವು ಜಾಸ್ತಿನೇ ಇದ್ವಲ್ಲ, ಖುಷಿ ಆಯಿತು ನೋಡಿ. ಬಂದ ತಕ್ಷಣ ಮೆಟ್ಲತ್ತಿ ಬರೋವಾಗಲೇ ಗೊತ್ತಾಗ್ಬಿಡುತ್ತೆ ದಾಸವಾಳ ಫಸ್ಟು ಕಣ್ಣಿಗೆ ಬೀಳೋದು ದಾಸವಾಳನೇ. ಅವನ್ನೆಲ್ಲ ಸ್ವಲ್ಪ ಚಿಕ್ಕ ವಿಡಿಯೋ ಆಯಿತು, ಸ್ವಲ್ಪ ಹೂವು ಕೀಳೋದು ಹಾರ್ವೆಸ್ಟ್ ಮಾಡೋದು ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮೊನ್ನೆ ಚಪ್ರದವರೆಕಾಯಿ ಕಿತ್ತಿದ್ನಲ್ಲ, ಅದಕ್ಕಿಂತ ಚಿಕ್ಕ ಬಟ್ಲು, ಇದಕ್ಕಿಂತ ದೊಡ್ಡ ಬಟ್ಲದಲ್ಲಿ ಚಪ್ರದವರೆಕಾಯಿ ಕಿತ್ತಿದ್ದು. ಇದು ಇವತ್ತು ಹೂವಿಗೆ ಸಾಕು ಅಂತ ತಂದಿರೋದು. ಹೂವಿಗಾದರೆ ಇಷ್ಟು ಸಾಕು ಬಟ್ಲು. ಸುಮಾರು ಎಲ್ಲ ಹೂವು ಸೇರಿ ಒಂದು ಹದಿನೈದು ಹೂವು ಇರ್ಬೋದು ದಾಸವಾಳ. ಅದರಲ್ಲಿ ಪಿಂಕ್ ರೆಡ್ಡೇ ಜಾಸ್ತಿ ಇದೆ ನಾಟಿದು, ಪಿಂಕ್ ಒಂದು ಸ್ವಲ್ಪ ಇದೆ, ಇದೊಂದು ಮಾತ್ರ ಬೇರೆ ಕಲರು. ಆಮೇಲೆ ಇನ್ನೊಂದು ಫಸ್ಟ್ ತೋರಿಸಿದ್ನಲ್ಲ ಬಿಸ್ಕೆಟ್ ಕಲರು, ಅದೊಂದು ಬೇರೆ. ಇನ್ನೆಲ್ಲ ನಾಟಿದೇ ಇರೋದು. ಅವನ್ನೂ ನಾಟಿದೆ ಅಂತಾರೆ ಬೆ ಇದು ಅದು ಎಲ್ಲ. ಅಂದರೆ ಕಟಿಂಗಿಂದ ಎಲ್ಲ ಈಸಿಯಾಗಿ ಬರುತ್ತೆ. ಇವಾಗ ಕಿತ್ತಿರೋ ಹೂವು ಎಲ್ಲ ನಾನು ಕಟಿಂದ ತುಂಬ ಈಸಿಯಾಗಿ ಬರುತ್ತೆ. ಈಗಿನ ನಡುವೆ ಹೈಬ್ರಿಡ್ ಕೂಡ ಬಂದಿದೆ, ನನ್ನ ಗಾರ್ಡನಲ್ಲೂ ಇದೆ, ತೋರಿಸ್ತೀನಿ ನಿಮಗೆ. ಒಂದೊಂದು ಬರಲ್ಲ, ಒಂದೊಂದು ಬರುತ್ತೆ, ಹೇಳೋಕ್ಕಾಗಲ್ಲ. ನಾವು ಅಂತೂ ಪ್ರಯತ್ನ ಅಂತೂ ಮಾಡ್ತಾ ಇರಬೇಕು. ಯಾವಾಗಾದ್ರು ಪ್ರೂನ್ ಮಾಡಿದಾಗ ಒಂದು ಸ್ವಲ್ಪ ಜ್ಯೂಸ್ ಬಾಟ್ಲು ಆ ಥರ ಯಾವ್ದಾದ್ರು ಬಾ ಇಲ್ಲ ನೀರಿನ ಬಾಟ್ಲು ಕಟ್ ಮಾಡಿ ಕಟಿಂಗ್ ಇಟ್ಕೊಂಡ್ರೆ, ನಾವು ಒಂದು ಹತ್ತು ಕಟಿಂಗ್ ಇಟ್ಟರೆ ಒಂದು ಕಟಿಂಗ್ ಆದರೂ ಸಕ್ಸಸ್ ಆಗುತ್ತೆ. ದಾಸವಾಳ ಪ್ರೂನ್ ಮಾಡಿದಾಗ ಮಾತ್ರ ಬಿಸಾಕಕ್ಕೆ ಹೋಗಬೇಡಿ. ಆಮೇಲೆ ನೆ ಮೊನ್ನೆ ನೋಡಿಸಿದ್ದೆ ಅಲ್ವ, ಕಿಚನ್ ವೇಸ್ಟು ಮಾಡೋಕ್ಕಾಗದೆ ಎಲ್ಲ ಕಡೆ ತುಂಬಿದೆ ಅಂತ ಈ ಥರ ಕವರ್ನೇ ಕಟ್ಟಿಟ್ಟಿದ್ದೀನಿ. ಇದರಲ್ಲೇ ಸುಮಾರು ಒಂದು ಆರು ಕೆ ಜಿ ಬಟಾಣಿ ಸಿಪ್ಪೆ ಇದೆ, ಆಮೇಲೆ ತರಕಾರಿ ಸಿಪ್ಪೆ ಇದೆ. ಅದನ್ನೆಲ್ಲ ಹಾಕಿ ಒಂಚೂರು ಮಣ್ಣು ಮುಚ್ಚಿದ್ವಿ. ಮೊನ್ನೆ ನಾನು ಮತ್ತೆ ಒಂದಿನದ ತರಕಾರಿ ಇಷ್ಟು ಬರುತ್ತೆ ನೋಡಿ, ಎಲ್ಲ ಕ್ಯಾರೆಟಿಂದು ಅದು ಇದು ಬರುತ್ತಲ್ಲ, ಅದನ್ನು ಹಾಕಿ ಯಾವ ಥರ ಇಡ್ಬೋದು. ನಿಮಗೆ ಮಾಡೋಕ್ಕಾಗಿಲ್ಲ ಅಂದರೆ ಈ ಥರ ಪ್ಲಾಸ್ಟಿಕ್ಕು ಗೋಧಿ ಹಿಟ್ಟಿಂದ್ರಲ್ಲಿ ಕೂಡ ಮಾಡ್ಬೋದು. ದಪ್ಪ ಇರುತ್ತೆ ಗೋಧಿ ಹಿಟ್ಟಿಂದು ಕವರು, ಅದರಲ್ಲಿ ಕೂಡ ಈ ಥರ ನೀವು ಲೇರ್ ಲೇರ್ ಹಾಕಿ ಮೇಲೆ ಒಂಚೂರು ಮಣ್ಣು, ತುಂಬ ಮಣ್ಣು ಏನು ಹಾಕಬೇಕು ಅನ್ಸಲ್ಲ, ಯಾಕೆಂದರೆ ಮಣ್ಣು ಹಾಕೋದ್ರಿಂದ ಬೇಗನೆ ಅದು ಪರ್ಮೆಂಟೇಷನ್ ಆಗಿ ಗೊಬ್ಬರ ಆಗಕ್ಕೆ ರೆಡಿಯಾಗುತ್ತೆ. ಅದರಿಂದ ನೋಡಿ ಈ ಥರ ತೆಳ್ಳಗೆ ಒಂಚೂರು ಅಗಳ ಹರಡ್ಬಿಟ್ಟು ಹೆಗ್ಣ ಗಿಗ್ಣ ಬಂದರೆ ಸ್ವಲ್ಪ ಮೇಲೆ ಮುಚ್ಚಿಡಬೇಕು, ಇಲ್ಲ ಅಂದ್ರೆಗಿನ ಈ ಥರ ಚೆನ್ನಾಗಿ ಹರಡ್ಬಿಟ್ಟು ಮಣ್ಣು ಮೇಲೆ ನೀವು ಪ್ರತಿ ಸರಿ ಒಂದು ಎರಡು ಇಂಚು ಲೇಯರ್ ಹಾಕಿದಾಗ, ತರಕಾರಿ ಆಗಲಿ ಹಣ್ಣಿನ ಸಿಪ್ಪೆ ಆಗಲಿ ಹಾಕಿದಾಗ, ಇದರಲ್ಲಿ ನಾನು ಗಾರ್ಡನ್ ವೇಸ್ಟ್ ಏನೂ ಹಾಕಿಲ್ಲ, ಬರೀ ತರಕಾರಿ ಹಣ್ಣಿನ ಸಿಪ್ಪೆ ಇಷ್ಟೇ ಇರೋದು. ಈ ಥರ ಟೈಟ್ ಕಟ್ಟಿಡಬೇಕು, ಆವಾಗ ಹೀಟ್ ಬರುತ್ತೆ. ಹೀಟ್ ಬಂದು ಬೇಗನೆ ಗೊಬ್ಬರ ಆಗೋಕ್ಕೆ ಅನುಕೂಲ ಆಗುತ್ತೆ. ಮಣ್ಣು ನೀರಿನಂಶ ತೆಗೆದಿಟ್ಕೊಳ್ಳುತ್ತೆ. ನಾನು ಇದಕ್ಕೆ ಹೋಲೇನು ಮಾಡಿಲ್ಲ ಟಬ್ಬಿಗೆ, ಅದೇ ಥರ ಇಟ್ಟಿದ್ದೀನಿ. ಅಕಸ್ಮಾತ್ ನೀರು ಥರ ಇಳಿದ್ರೂ ಕೂಡ ಅದರಲ್ಲೇ ಬೀಳುತ್ತೆ ಅಂತ. ನೋಡಿ, ಇವಾಗ ಆ ಬ್ಯಾಗ್ ಮೇಲೆ ಒಂಚೂರು ನಾನು ಗಾರ್ಡನ್ ವೇಸ್ಟ್ ಹಾಕಿರೋ ಬ್ಯಾಗ್ ಇಟ್ಟಿದ್ದೀನಿ. ಆಮೇಲೆ ಇದು ಅರ್ಶಿಣದ್ದು ಟಬ್ಗಳಿಗೆ ಗಾರ್ಡನ್ ವೇಸ್ಟ್ ಹಾಕಿ ನಾನು ಬೀನ್ಸ್ ಬೀಜ ಇಟ್ಟಿದ್ದೆ, ಬಳ್ಳಿ ಬೀನ್ಸು. ನೋಡಿ ಅವು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಇವಾಗ ಕೆಳಗಡೆ ನಾವು ಆ ಥರ ವೇಸ್ಟ್ ಹಾಕಿ ಬೀಜ ಇಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಇವು ಇಷ್ಟು ದಿನ ಬಂದಿರೋ ಬೀಜಕ್ಕಿಂತ ಇಲ್ಲಿ ಗೊಂಚಲು ಗೊಂಚಲಾಗಿ ಹೂವು ಬಂದು ಎಲ್ಲನೂ ಕಾಯಿ ಆಗ್ತಾಯಿದ್ದಾವೆ ನೋಡಿ. ಈ ಥರ ನೀವು ಯಾವುದೇ ರಿಪಾಟ್ ಮಾಡೋವಾಗ ಬರೀ ಮಣ್ಣೇ ಹಾಕಿ ರಿಪಾಟ್ ಮಾಡೋ ಬದಲು ವೇಸ್ಟ್ ಹಾಕಿ ರಿಪಾಟ್ ಮಾಡೋದ್ರಿಂದ ನಮಗೆ ಗೊಬ್ಬರ ಕೊಡೋಷ್ಟಿರಲ್ಲ. ಇನ್ನು ಆ ಕಾಯಿ ಒಂದು ಸರಿ ಕೀಳೋವರೆಗೂ ನಾವು ಗೊಬ್ಬರ ಕೊಡದೇ ಇದ್ರೂ ಅದೇ ಗೊಬ್ಬರದಲ್ಲೇ ಗಿಡಗಳು ಬೆಳೆದು ಕಾಯಿ ಬಿಡುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ನೋಡಿ ಲೈಕ್ ಮಾಡಿ.